ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಸಾಫ್ಟ್ ಆದಂತಹ ಅಷ್ಟೇ ಟೇಸ್ಟಿಯಾದಂತಹ ಕ್ಯಾರೆಟ್ ಹಲ್ವಾ ಮಾಡುವ ವಿಧಾನವನ್ನು ತೋರಿಸ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ ಈ ವಿಡಿಯೋನು ದಯವಿಟ್ಟು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಇವಾಗ ಮಾಡೋ ವಿಧಾನ ನೋಡ್ಕೊಂಡು ಬರೋಣ ಬನ್ನಿ. ನಾನು ಒಂದು 2 ಕ್ಯಾರೆಟನ್ನು ಚೆನ್ನಾಗಿ ತುರಿದ್ಬಿಟ್ಟು ತೊಗೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಚಿಕ್ಕದಾಗಿ ಹೆಚ್ಚಿನೂ ಕೂಡ ತಗೋಬಹುದು. ನೀವು ಜಾರ್ ಯಾವ ರೀತಿಯಲ್ಲಿ ಮಾಡಿ ತೊಗೊತೀರಾ ಅದ್ರ ಮೇಲೆ ಡಿಪೆಂಡ್. ಚಿಕ್ಕ ಜಾರ್ ಆದರೆ ನಾವು ಅದನ್ನು ಪೀಸ್ ಮಾಡಿ ಹಾಕ್ಬೋದು, ಅಥವಾ ದೊಡ್ಡ ಜಾರ್ ಬಳಸ್ತೀವಿ ಅಂದರೆ ಸ್ವಲ್ಪ ತುರಿದ್ಬಿಟ್ಟು ಹಾಕ್ಕೋಬೇಕು. ನಾನು ದೊಡ್ಡ ಜಾರ್ ಬಳಸೋದ್ರಿಂದ ಅದನ್ನು ತುರಿದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಹಾಕಿಬಿಟ್ಟು ಅದಕ್ಕೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ನುಣ್ಣಗೆ ರುಬ್ಬಿ ತೊಗೋಬೇಕು. ಯಾಕಂದರೆ ನಾನು ಇದರಲ್ಲಿರ್ತಕ್ಕಂತಹ ರಸ ಮಾತ್ರ ತಕ್ಕೋಬೇಕಲ್ಲ, ಸೊ ಹಾಗಾಗಿ ನುಣ್ಣಗೆ ರುಬ್ಬಿದರೆ ನಮಗೆ ಬೇಗ ರಸ ಬರುತ್ತೆ. ಇವಾಗ ನೋಡಿರಿ, ನಾನು ಸೋಸ್ ತೊಗೊತಾ ಇದ್ದೀನಿ. ಸ್ವಲ್ಪ ಜರಡಿ ದಪ್ಪ ಕಣ್ಣಿಂದಿರೋದು ತೊಗೋರಿ, ಅಂದರೆ ಬೇಗ ಕೆಲಸ ಆಗುತ್ತೆ. ಸೊ ಹಾಗಾಗಿ ಇವಾಗ ನೋಡಿರಿ ರೆಡಿ ಆಯಿತು. ರೆಡಿ ಆದಂತಹ ಈ ರಸವನ್ನು ನಾನು ಒಂದು ಬಾಣಲೆಗೆ ಹಾಕಿ ಗ್ಯಾಸ್ ಮೇಲೆ ಇಟ್ಟು ಇದನ್ನು ಕಾಯೋದಕ್ಕೆ ಬಿಡ್ತೀನಿ. ಇವಾಗ ನಾನು ಇದಕ್ಕೆ ಬೇಕಾಗಿರೋಷ್ಟು ಒಂದು ಚಿಕ್ಕ ಗ್ಲಾಸಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ 2 ಕ್ಯಾರೆಟ್ಗೆ. ನಿಮಗೆ ಸ್ವೀಟ್ ಇನ್ನೂ ಜಾಸ್ತಿ ಬೇಕಂದರೆ ಜಾಸ್ತಿನೂ ಕೂಡ ಹಾಕ್ಕೋಬೋದು ಫ್ರೆಂಡ್ಸ್. ಇವಾಗ ಹಾಕಿಬಿಟ್ಟು ಇದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ತಗೋಬೇಕು. ಇದು ಕುದ್ದ ನಂತರ ನಾವು ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರನ್ನು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಸಿ ನೀರಲ್ಲೇ ನಾವು ಗಂಟಿಲ್ದಂಗೆ ಕಲಸಬೇಕು. ಚೆನ್ನಾಗಿ ಗಂಟಿಲ್ದಂಗೆ ಕಲಸಿ ಈ ಕುದಿಯುವಂತಹ ಕ್ಯಾರೆಟ್ ಮಿಶ್ರಣಕ್ಕೆ ನಾವು ಈ ಕಾರ್ನ್ಫ್ಲೋರನ್ನು ಹಾಕಬೇಕು. ಒಂದು ನೆನಪಿರಲಿ, ಕಾರ್ನ್ಫ್ಲೋರ್ ಹಾಕಿದ ತಕ್ಷಣ ನಾವು ಉರಿಯನ್ನು ಲೋ ಫ್ಲೇಮಲ್ಲಿ ಇಡಬೇಕು. ಇಲ್ಲ ಅಂದರೆ ಅದು ಗಂಟಾಗುತ್ತಾ, ಇಲ್ಲ ಸೀದು ಹೋಗುತ್ತಾ. ನೋಡಿ, ಹಾಕಿದ ತಕ್ಷಣವೇ ಅದು ದಪ್ಪ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಕಾರ್ನ್ಫ್ಲೋರನ್ನು ಕ್ಯಾರೆಟ್ ಮಿಶ್ರಣಕ್ಕೆ ಹಾಕಿದ ತಕ್ಷಣವೇ ನಾವು ಉರಿಯನ್ನು ಕಡಿಮೆ ಮಾಡ್ಕೋಬೇಕು. ಈ ಸಮಯದಲ್ಲಿ ನಾವು 1ರಿಂದ 2-3 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಬಳಸ್ತಾ ಇದ್ದೀನಿ. ತುಪ್ಪವನ್ನು ಬಳಸಿ ಚೆನ್ನಾಗಿ ಇದನ್ನು ಕಡಿಮೆ ಉರಿಯಲ್ಲಿ ನೀವು ಬೇಯಿಸ್ಬಿಟ್ಟು ತಗೋರಿ. ಆವಾಗ ನಮ್ಮದು ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ, ವಾವ್ ಆಸಮ್ಮಾಗಿರ್ತೈತಿ, ಅಂತಹ ಹಲ್ವಾ ರೆಡಿಯಾಗುತ್ತೆ. ಇವಾಗ ಆಲ್ರೆಡಿ ರೆಡಿ ಆಗಿದೆ. ನಾನು ಒಂದು ಪ್ಲೇಟ್ಗೆ ತುಪ್ಪ ಹಚ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಗ್ಲಾಸಿಂದ ಇರ್ತೈತಲ್ಲ ಅದರಲ್ಲಿ ಕೂಡ ಹಾಕ್ಕೊಳ್ಬೋದು. ಗಟ್ಟಿಯಾಗೈತೆ ಅಂದ ತಕ್ಷಣ ನಾವು ಇದನ್ನು ಪ್ಲೇಟ್ಗೆ ಶಿಫ್ಟ್ ಮಾಡಬೇಕು. ನೋಡಿರಿ, ಇವಾಗ ನಮ್ಮದು ಹಲ್ವಾ ಆಲ್ರೆಡಿ ಫೈನಲಿ ರೆಡಿ ಆಯಿತು. ನಾನಿವಾಗ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡಿ ಅದನ್ನ ಸೇಪ್ ಕೊಡ್ತಿದ್ದೀನಿ. ಸೊ ಅಷ್ಟೊಂದೇನು ಸೇಪ್ ಬಂದಿಲ್ಲ, ನೀವು ಸ್ವಲ್ಪ ಇನ್ನೂ ಚಿಕ್ಕ ತೊಗೋಬೇಕಿತ್ತು. ನಾನು ತೊಗೊಂಡ್ಬಿಟ್ಟು ನಾನು ಮೇಲ್ಗಡೆ ಗಾರ್ನಿಷ್ಗೋಸ್ಕರ ಎಳ್ಳು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಗೋಡಂಬಿ, ಪಿಸ್ತಾ, ಬಾದಾಮ್, ಡ್ರೈ ಫ್ರೂಟ್ಸ್ ಬೇಕಾದ ಹಾಕ್ಬೋದು. ಬಟ್ ಹಾಗೆ ಇದ್ದರೂ ಕೂಡ, ನಾರ್ಮಲ್ ಇದ್ದರೂ ಕೂಡ ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಗಾರ್ನಿಷ್ ಚೆನ್ನಾಗಿ ಕಾಣಲಿ ಅಂತ ನಾನು ದ್ರಾಕ್ಷಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಆರೋದಕ್ಕೆ ಬಿಟ್ಟರೆ ನಮ್ಮದು ಟೇಸ್ಟಿಯಾದಂತಹ ಸಾಫ್ಟ್ ಆದಂತಹ ಹಲ್ವಾ ರೆಡಿ ಆಯಿತು. ಇವಾಗ ಸೇಪ್ ಕೊಡಬೇಕಲ್ಲ, ಸೊ ಹಾಗಾಗಿ ಬಾರ್ಡರ್ ಕಟ್ ಮಾಡಿ ಬಾರ್ಡರ್ ಇದನ್ನು ಚೌಕ ಅಥವಾ ತೊಗೊಬರ್ಬೇಕಲ್ಲ, ಸೊ ಹಾಗಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಅಂದರೆ ಅಷ್ಟು ಸಾಫ್ಟಾಗಿರುತ್ತೆ, ತಿನ್ನೋಕ್ಕಂತೂ ಅಷ್ಟೇ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ವಿಡಿಯೋನು ನೋಡ್ತಿದ್ದೀರಾ ಎಲ್ಲರಿಗೂ. ಇವಾಗ ನಾವು ಟ್ರಿಕ್ಸ್ ನೋಡುವಂತಹ ಸಮಯ. ಟ್ರಿಕ್ಸ್ ಏನಪ್ಪ ಅಂದರೆ ಎಜುಕೇಷನ್ ಟ್ರಿಕ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಯಾರು ಕೂಡ ಈ ವಿಡಿಯೋನು ನೋಡಿ ಸ್ಕಿಪ್ ಮಾಡದೆ ನೋಡಿದ್ದೀರಾ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಟ್ರಿಕ್ಸ್ ನೋಡುವಂತಹ ಸಮಯ. ನಮ್ಮ ಭಾರತ ದೇಶದಲ್ಲಿ ಹಲವಾರು ರೀತಿಯ ಮಣ್ಣುಗಳಿದ್ದಾವು. ಅವು ಯಾವ ಯಾವ ರೀತಿಯ ಮಣ್ಣುಗಳು ಅಂತ ನಾವು ನೋಡೋದಾದರೆ ಟ್ರಿಕ್ಸ್ ಮೂಲಕ ನೋಡೋಣ. ಮೇಕೆ ಜಲಮ ಜೋಕಪ್ಪ ಅಂತ ಟ್ರಿಕ್ಸ್ ನೆನಪಿಟ್ಕೊಂಡ್ರೆ ಸಾಕು. ಮೇ ಅಂದ್ರೆ ಮೆಕ್ಕಲು ಮಣ್ಣು, ಕೆ ಅಂದ್ರೆ ಕೆಂಪು ಮಣ್ಣು, ಜ ಅಂದ್ರೆ ಜಂಬಿಟ್ಟಿಗೆ ಮಣ್ಣು, ಲ ಅಂದ್ರೆ ಲವಣ ಸಾರ ಮಣ್ಣು, ಮ ಅಂದ್ರೆ ಮರುಭೂಮಿ ಮಣ್ಣು, ಜೌ ಇದು ಕನ್ನಡದಲ್ಲಿ ಜೌ ಬರಲಿಲ್ಲ, ಸೊ ಹಾಗಾಗಿ ನಾನು ಇಂಗ್ಲೀಷ್ನಲ್ಲೇ ಜೌ ಬರೆದಿದ್ದೀನಿ. ಜೌ ಅಂದರೆ ಜೌಗು ಮಣ್ಣು, ಕ ಅಂದರೆ ಕಪ್ಪು ಮಣ್ಣು, ಪ ಅಂದ್ರೆ ಪರ್ವತ ಮಣ್ಣು. ಈ ರೀತಿಯಾಗಿ ನಮ್ಮ ಭಾರತ ದೇಶದಲ್ಲಿ 8 ರೀತಿಯ ಮಣ್ಣುಗಳನ್ನು ನಾವು ಕಾಣುತ್ತೇವೆ, ಮಣ್ಣಿನ ವಿಧಗಳನ್ನು ಕಾಣುತ್ತೇವೆ. ಆ ಮಣ್ಣಿನ ವಿಧಗಳನ್ನು ಯಾವುದಾದರೂ ಕೇಳಿದಾಗ ನಮಗೆ ಕನ್ಫ್ಯೂಸ್ ಆಗಬಾರ್ದು. ಸೊ ಇದೇ ರೀತಿ ಟ್ರಿಕ್ಸ್ಗಳ ಮೂಲಕ ನಾನು ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ. ಈ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ ನೀವು ಕೂಡ ಅದನ್ನು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ತುಂಬ ಧನ್ಯವಾದಗಳು ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ಕೂಡ once again thank you, thank you so much.